ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಭಾಗ್ಯ ವಾಪಸ್ ಮನೆಗೆ ಬಂದಿದ ತಕ್ಷಣನೇ ಆಗ ಕೇಕ್ ಕಟ್ ಮಾಡ್ಬೇಕು ಅಂತ ಎಲ್ಲ ತಯಾರಿ ಮಾಡ್ಕೊಂಡಿರ್ತಾರೆ. ಆಗ ಭಾಗ್ಯ ತುಂಬಾ ಬೇಜಾರ್ ಮಾಡ್ಕೊಂಡು ಕಣ್ಣೀರು ಹಾಕ್ತಿರ್ತಾರೆ. ಆಗ ಯಾಕಮ್ಮ ಭಾಗ್ಯ ಅಳ್ತಿದ್ಯಾ ಅಂತ ಸುನಂದ ಕೇಳಿದಾಗ, ಏನಿಲ್ಲ ಅಮ್ಮ, ಯಾಕೋ ಕಣ್ಣಿಗೆ ಸ್ವಲ್ಪ ಧೂಳು ಬಿದ್ದಿದೆ ಅನ್ಸುತ್ತೆ ಅಷ್ಟೇ ಅಂತ ಭಾಗ್ಯ ಹೇಳ್ತಾರೆ. ಆಗ ಏನೋ ನಡೆದಿದೆ, ಯಾಕೆ ಭಾಗ್ಯ ಅಳ್ತಿದ್ದಾಳೆ, ಇವತ್ತು ಒಂಥರ ಬೇಜಾರಲ್ಲಿ ಇದ್ದಾಳೆ ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ಕೇಕ್ ಆಗ್ನ ಆಗ ಕೇಕ್ ಕಟ್ ಮಾಡೋ ಸಮಯ ಆಯ್ತು, ಬೇಗ ಬಾ ಅಂತ ಹೇಳಿ ಆಗ ಭಾಗ್ಯಂಗೆ ಕೇಕ್ ಕಟ್ ಮಾಡೋಕೆ ಅಂತ ಹೇಳ್ತಾರೆ. ಆದ್ರೂ ಕೂಡ ಬೇಜಾರಲ್ಲಿ ಇರ್ತಾರೆ ಭಾಗ್ಯ. ಕೇಕ್ ಕಟ್ ಮಾಡು ಆ ಭಾಗ್ಯ, ಇವತ್ತು ನೀನು ಹುಟ್ಟಿದಬ್ಬ, ನಾವೆಲ್ಲರೂ ನಿನಗೋಸ್ಕರನೇ ಕಾಯ್ತಾ ಇದ್ವಿ, ಬೇಗ ಕೇಕ್ ನ ಕಟ್ ಮಾಡು ಅಂತ ಕೇಳಿ ಆ ಕುಸುಮ ಅವರು ಹೇಳಿದ ತಕ್ಷಣನೇ ಆಗ ಭಾಗ್ಯ ಕೇಕ್ ಕಟ್ ಮಾಡಿ ಎಲ್ಲರಿಗೂ ಕೂಡ ಕೇಕ್ ತಿನ್ನಿಸ್ತಾರೆ. ಆದ್ರೆ ಆ ಆದಿಗೆ ಮಾತ್ರ ಕೇಕ್ ನ ತಿನ್ನಿಸಲ್ಲ. ಭಾಗ್ಯ ಬೇಜಾರಲ್ಲಿ ನಿಂತಿರ್ತಾರೆ. ಎಲ್ಲರೂ ಕೂಡ ಫೋಟೋ ತೆಗೆಸ್ಕೊಂತಾ ಇರ್ತಾರೆ. ಹಾಗೆಯೇ ಈ ಕಡೆ ಪೊಲೀಸ್ ಅವರು ಆಗ ಆಸ್ಪತ್ರೆಗೆ ಬರ್ತಾರೆ. ಬಂದಿದ ತಕ್ಷಣನೇ ಶ್ರೇಷ್ಠ ಅಂದ್ರೆ ಯಾರು, ತಾಂಡವ್ ಅಂದ್ರೆ ಯಾರು ಅಂತ ಕೇಳಿದಾಗ, ನಾನೇ ಶ್ರೇಷ್ಠ, ನಾನೇ ಫೋನ್ ಮಾಡಿದ್ದು, ಅಲ್ಲ ನನ್ನ ಗಂಡ ಇವತ್ತು ಅವರು ಏನಾಗ್ತಾರೋ ಅಂತ ಟೆನ್ಷನ್ ಆಗ್ತಿದ್ದೆ, ಒಳಗಡೆ ಚಿಕಿತ್ಸೆ ನಡೀತಿದೆ ಅಂತ ಶ್ರೇಷ್ಠ ಹೇಳಿದ ತಕ್ಷಣನೇ ಹೌದಾ, ಏನಾಯ್ತು, ಏನಾದ್ರೂ ವಿಷಯ ಗೊತ್ತಿದ್ಯಾ ಅಂತ ಕೇಳಿದಾಗ, ಹೌದು ಅದು ಭಾಗ್ಯ ಹಾಗೆ ನನ್ನ ಗಂಡ ತಾಂಡವರು ತಾಯಿ ಕುಸುಮ ಅವರಿಬ್ಬರು ತುಂಬಾನೇ ಅವಮಾನ ಮಾಡಿರೋದ್ರಿಂದ ನನ್ನ ಗಂಡ ಈ ಪರಿಸ್ಥಿತಿಯಲ್ಲಿ ಇದ್ದಾರೆ, ನಿಜವಾಗಲೂ ಅವರಿಬ್ಬರು ತುಂಬಾ ಸಮಸ್ಯೆ ಮಾಡಿದ್ದಾರೆ, ಇವತ್ತು ನನ್ನ ಗಂಡನ ಪರಿಸ್ಥಿತಿಗೆ ಕಾರಣನೇ ಅವರು ಅಂತ ಬೇಜಾರು ಮಾಡ್ಕೊಂಡು ನನ್ನ ಗಂಡನ ಉಳಿಸಿಕೊಡಬೇಕು ನೀವೇನೆ ಅಂತ, ನನ್ನ ಗಂಡನಿಗೆ ಆಗಿರೋ ಅನ್ಯಾಯಕ್ಕೆ ನೀವೇ ನ್ಯಾಯ ಕೊಡಿಸಬೇಕು, ಅವರಿಗೆ ಸರಿಯಾದ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳಿ ಕಣ್ಣೀರು ಹಾಕ್ತಾ ಇರ್ತಾರೆ ಶ್ರೇಷ್ಠ. ಆಗ ಸರಿಯಮ್ಮ ಆಯ್ತು, ಆದ್ರೆ ಇದನ್ನ ತಾಂಡವರೇ ಹೇಳಬೇಕು, ಅವರು ಹೇಳ್ತಾರೆ, ಅವರು ಹೇಳಿದ್ರೆ ಮಾತ್ರನೇ ನಾವು ಕಂಪ್ಲೇಂಟ್ ನ ತಗೊಳಕ್ಕೆ ಆಗದು ಅಂತ ಹೇಳಿದಾಗ, ಅಲ್ಲ ಅವರು ಹೇಗೆ ಹೇಳ್ಬೇಕಾಗುತ್ತೆ, ಅವರು ಈ ಪರಿಸ್ಥಿತಿಯಲ್ಲಿ ಇದ್ದಾರೆ, ನನಗೆ ಗೊತ್ತಲ್ವಾ, ನಾನೇ ಹೇಳ್ತಾ ಇದ್ದೀನಿ ಅಂತ ಶ್ರೇಷ್ಠ ಹೇಳಿದಾಗ, ನೀವೇನೋ ಹೇಳ್ತಾ ಇದ್ದೀರಾ, ಆದ್ರೆ ಅವರನ್ನು ಇಲ್ಲಿ ಕರೆಸಬಹುದು, ಅವರಾಗವರೇ ಅವರು ಸರಿ ಹೋದ ಮೇಲೆ ಕಣ್ಣು ಬಿಟ್ಟ ಮೇಲೆ ಅವರ ಹತ್ರನೇ ನಾವು ಈ ಮಾಹಿತಿಗಳನ್ನ ತಗೋಬೇಕು, ನೀವು ಹೇಳಿದ್ರಿ ಅಂತ ನಾವು ಮುಂದುವರಿಯೋಕೆ ಆಗೋದಿಲ್ಲ, ಈಗ ತಾಂಡವ್ ಅವರು ಹೇಳಿದ್ದೆ ಮಾತ್ರನೇ ನಾವು ಮುಂದುವರಿಯೋಕ್ಕಾಗೋದು ಅಂದಾಗ ತಾಂಡವ್ಗೆ ಹೇಗಾದ್ರೂ ಮಾಡಿ ನಾನು ಹೇಳಿಕೊಟ್ಟಾಗೆ ಹೇಳು ಅನ್ಬೇಕು ಅಂತ ಶ್ರೇಷ್ಠ ಅನ್ಕೊಂತಾ ಇರ್ತಾರೆ. ಸರಿ ಆಯ್ತು, ಭಾಗ್ಯ ಅಂದ್ರೆ ಯಾರು, ಕುಸುಮ ಅಂದ್ರೆ ಯಾರು ಅಂತ, ತಾಂಡವರ ತಾಯಿ ಭಾಗ್ಯ ಅಂದ್ರೆ ಯಾರು ಅಂತ ಪೊಲೀಸ್ ಅವರು ಕೇಳಿದ ತಕ್ಷಣನೇ ಅದು ತಾಂಡವ್ ಹೆಂಡತಿ ಅಂತ ಹೇಳ್ತಾರೆ. ತಾಂಡವ್ ಹೆಂಡತಿನ ಮತ್ತೆ ನೀವು ತಾಂಡವ್ ಹೆಂಡತಿ ಅಂತ ಹೇಳ್ತಿದ್ರಿ ಅಂತ ಹೇಳಿದಾಗ, ಹೌದು ಅವರು ಬೇರೆ ಆಗಿದ್ದಾರೆ, ನಾನು ತಾಂಡವ್ನ ಮದ್ವೆ ಆಗಿದ್ದೀನಿ ಈಗ ಅಂತ ಶ್ರೇಷ್ಠ ಹೇಳ್ತಾರೆ. ಓ ಇದಾ ವಿಷಯ ಅಂತ ಪೊಲೀಸ್ ಅವರು ಯೋಚನೆ ಮಾಡ್ತಾ, ಸರಿ ಅವರ ನಂಬರ್ ಕೊಡಿ, ಅವರಿಗೆ ಫೋನ್ ಮಾಡಿ ಬರೋದಕ್ಕೆ ಹೇಳ್ತೀವಿ ಅಂತ ಆಗ ಪೊಲೀಸ್ ಅವರು ಭಾಗ್ಯ ಅವರಿಗೆ ಮತ್ತೆ ಕುಸುಮ ಅವರಿಗೆ ಫೋನ್ ಮಾಡಕ್ಕೆ ಅಂತ ಹೋಗ್ತಾರೆ. ಜೊತೆಗೆ ಇಲ್ಲಿ ಆದಿಗೆ ಕೇಕ್ ತಿನ್ಸಲ್ವಾ, ಭಾಗ್ಯ ಎಲ್ಲರಿಗೂ ತಿನ್ನಿಸ್ದೆ, ಫ್ರೆಂಡ್ಗೆ ಫ್ರೆಂಡ್ಗೆ ಕೇಕ್ ತಿನ್ಸು ಹೋಗು ಅಂತ ಹೇಳಿದಾಗ ಫ್ರೆಂಡ ಯಾಕಲ್ಲಿ ನಿಂತಿದ್ದೀಯಾ, ಬಾ ಇಲ್ಲಿ ಎಲ್ಲರಿಗೂ ಕೇಕ್ ತಿನ್ನುತ್ತಿದ್ದಾರೆ, ನಿನಗೆ ತಿನ್ಸ ತಿನ್ಸ್ತಾ ಇಲ್ಲ ಅಂತ ಹೇಳಿ ಬಾ ಫ್ರೆಂಡ್ ಭಾಗ್ಯನ ಪಕ್ಕ ನಿಂತ್ಕೋ ಅಂತ ಕುಸುಮ ಅವರು ಕರೀತಾರೆ. ಆಗ ಬೇಜಾರು ಮಾಡ್ಕೊಂಡು ಏನ್ ಮಾಡೋದು ಅಂತ ಗೊತ್ತಾಗದೆ ಎಲ್ಲರ ಮುಂದೆ ಬೇರೆ ದಾರಿ ಇಲ್ಲದೆ ಆದಿಗೆ ಕೇಕ್ ನ ತಿನ್ನಿಸ್ತಾರೆ ಭಾಗ್ಯ ಅವರು. ಅದನ್ನ ನೋಡಿ ಈ ಜೋಡಿ ಹೀಗೆ ಇರ್ಲಿ, ಭಾಗ್ಯ ಪ್ರೀತಿನ ಒಪ್ಪಿಕೊಂಡಿಲ್ಲ ಅಂತ ಹೇಳಿದ್ರೆ ಈಗ ಏನ್ ಮಾಡೋದು ನನಗೆ ಗೊತ್ತಾಗ್ತಿಲ್ಲ ಅಂತ ಬೇಜಾರ್ ಮಾಡ್ಕೊಂಡು ಭಾಗ್ಯನ ಹತ್ರ ಹೇಗೆ ಈ ವಿಷಯನ ಬಾಯಿ ಬಿಡಿಸೋದು ಅಂತ ಕುಸುಮ ಯೋಚನೆ ಮಾಡ್ತಿರ್ತಾರೆ. ಆದಿ ಕೂಡ ಕೇಕ್ ತಿನ್ಸಿ ಅಲ್ಲಿಂದ ಹೊರಗೆ ಹೊರಟು ಹೋಗ್ತಾರೆ ಬೇಜಾರ್ ಮಾಡ್ಕೊಂಡು. ಆಗ ಭಾಗ್ಯ ಏನಾಯ್ತು, ಯಾಕೋ ಹೊರಗಡೆ ಬಂದಾಗಿಂದ ಹೊರಗಡೆಯಿಂದ ಬಂದಾಗಿಂದ ತುಂಬಾ ಬೇಜಾರಲ್ಲಿದ್ಯಾ, ಏನಾದ್ರೂ ಸಮಸ್ಯೆನಾ ಅಂತ ಸುನಂದ ಅವರು ಹೇಳಿದಾಗ ಏನಿಲ್ಲ ಅಮ್ಮ ಅಂತ ಹೇಳಿ ಅಲ್ಲಿಂದ ಭಾಗ್ಯ ಕೂಡ ಹೊರಟು ಹೋಗ್ತಾರೆ. ಆಗ ಕುಸುಮ ಮಾತನಾಡಕ್ಕೆ ಅಂತ ಹೋಗ್ತಾರೆ. ಏನಾಯ್ತು ಭಾಗ್ಯ, ಯಾಕೆ ಬೇಜಾರಲ್ಲಿದ್ಯಾ ಅಂತ ಕೇಳಿದಾಗ ಏನಿಲ್ಲ ಅತ್ತೆ ಅಂತ ಕುಸುಮ ಅವರ ಹತ್ರನೂ ಕೂಡ ಭಾಗ್ಯ ಇದೇ ತರನೇ ಹೇಳ್ತಾರೆ. ಆಗ ನನಗೆ ಗೊತ್ತಿದೆ ನಿನ್ನ ಮುಖದಲ್ಲಿ ಏನೋ ಒಂಥರ ಬೇಜಾರಿದೆ, ಈ ಅತ್ತೆ ಹತ್ರನೇ ಮುಚ್ಚಿಡ್ತಿದ್ಯಾ, ಈಗ ಹೇಳಲಿಲ್ಲ ಅಂದ್ರೆ ನನ್ನ ಮೇಲೆ ಆಣೆ ಅಂದಾಗ ಆಗ ತಬ್ಬಿಕೊಂಡು ಕಣ್ಣೀರು ಹಾಕ್ತಾ ನಿಜವಾಗ್ಲೂ ಈ ತರ ಆಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ, ಆದಿ ಅವರು ಈ ತರ ಮಾಡ್ತಾರೆ ಅಂತ ಗೊತ್ತೇ ಇರ್ಲಿಲ್ಲ ಅತ್ತೆ ಅಂತ ಕಣ್ಣೀರು ಹಾಕ್ತಾ ಅಳ್ತಾ ಇರ್ತಾರೆ. ಏನಾಯ್ತು ಭಾಗ್ಯ, ಯಾಕೆ ಈ ತರ ಅಳ್ತಾ ಇದ್ಯಾ ನೀನು, ಇಷ್ಟೊಂದೆಲ್ಲ ಬೇಜಾರಾಗಿರೋದಕ್ಕೆ ಕಾರಣ ಏನು ಅಂತದ್ದು, ಏನ್ ಮಾಡಿದ್ರು ಫ್ರೆಂಡ್ ಅಂತ ಭಾಗ್ಯ ಹತ್ರ ಕುಸುಮ ಅವರು ಕೇಳಿದ ತಕ್ಷಣನೇ ಅದು ಅವರು ನನ್ನ ಪ್ರೀತಿಸ್ತಿದ್ದಾರಂತೆ, ನನ್ನ ಮದ್ವೆ ಆಗ್ಬೇಕಂತೆ, ಅದೇ ನನಗೆ ಅವರು ಹೂ ಕೊಟ್ಟು ಪ್ರಪೋಸ್ ಮಾಡಿದ್ರು ಅಂತ ಹೇಳಿ ಭಾಗ್ಯ ಹೇಳಿದ ತಕ್ಷಣನೇ ಆಗ ಕುಸುಮಾಗೆ ಹಾಗಾದ್ರೆ ಈ ವಿಷಯದಿಂದಾನೇ ಅಳ್ತಾ ಇರೋದಾ ಭಾಗ್ಯ, ಹಾಗಾದ್ರೆ ನಿಜವಾಗ್ಲೂ ಆದಿ ಹೇಳಿದಾಗೆ ಭಾಗ್ಯಂಗೆ ಆತರ ಯಾವ ಭಾವನೆನೂ ಇಲ್ವಾ, ಇಷ್ಟ ಇಲ್ವಾ ಭಾಗ್ಯಂಗೆ ಅಂತ ಯೋಚನೆ ಮಾಡ್ತಿರ್ತಾರೆ ಕುಸುಮ ಅವರು. ಏನ್ ಹೇಳ್ತಿದ್ಯಾ ಭಾಗ್ಯ, ನಿಜಾನ ಇದೆಲ್ಲ ಅಂತ ಕುಸುಮ ಅವರು ಗೊತ್ತಿಲ್ಲದೆ ಇರೋ ತರ ನಾಟಕ ಆಡ್ತಾರೆ. ಆದಿ ಅವರು ನಿಜವಾಗ್ಲೂ ಈ ತರ ಮಾಡ್ತಾರೆ ಅಂತ ನನಗೆ ಒಂದು ಚೂರು ಸಹ ಅನ್ಕೊಂಡೇ ಇರ್ಲಿಲ್ಲ, ಕನಸಲ್ಲೂ ಅನ್ಕೊಂಡೇ ಇರ್ಲಿಲ್ಲ ಅಂತ ಭಾಗ್ಯ ಹೇಳಿದಾಗ ಯಾಕ್ ಭಾಗ್ಯ ಆದಿ ಈ ತರ ಮಾಡಿರೋದ್ರಿಂದ ನಿನಗೆ ಬೇಜಾರಾಗಿದ್ಯಾ, ನಿನಗೆ ಇಷ್ಟ ಇಲ್ವಾ ಹಾಗಾದ್ರೆ ಇದೆಲ್ಲ ಅಂತ ಕೇಳಿದ ತಕ್ಷಣ ಏನತ್ತ ನೀವು ಏನತ್ತೆ ನೀವು ಈ ತರ ಮಾತನಾಡ್ತಿದ್ದೀರಾ, ಅಲ್ಲ ಇದೆಲ್ಲ ಆಗುವಂತ ವಿಷಯನ, ಆದಿ ಅವರು ನನಗೆ ಒಳ್ಳೆ ಫ್ರೆಂಡ್, ಅವರನ್ನ ನಾನು ಯಾವುದೇ ತರ ಭಾವನೆಯಲ್ಲೂ ಸಹ ನೋಡಿಲ್ಲ, ಅದರಲ್ಲೂ ಬೇರೆ ಯಾರನ್ನೂ ಕೂಡ ಆ ಜಾಗದಲ್ಲಿ ಬರೋದಕ್ಕೆ ನಾನು ಇಷ್ಟಪಡೋದಿಲ್ಲ, ನಾನು ಮತ್ತೆ ಮದ್ವೆ ಆಗಬೇಕು, ಖುಷಿಯಾಗಿರಬೇಕು, ನನ್ನ ಜೀವನದಲ್ಲಿ ಬಹಳ ಸಂಗಾತಿ ಬರಬೇಕು ಅನ್ನೋದು ನನಗೆ ಯಾವ ಯೋಚನೆನೂ ಇಲ್ಲ. ಆದ್ರೆ ಆದಿ ಅವರು ಜೊತೆಯಲ್ಲೇ ಇಟ್ಕೊಂಡು ನನ್ನನ್ನ ಪ್ರೀತಿಸ್ತಿದ್ದೀನಿ ಅಂತ ಹೇಳಿದ್ರಲ್ಲ, ಆ ಬೇಜಾರಾಗ್ತಿದೆ, ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ, ಅವರನ್ನ ನಾನು ಫ್ರೆಂಡ್ ಆಗಿ ನೋಡ್ತಿದ್ದೆ ಅಂತ ಬೇಜಾರಿಂದ ಅವರು ಇವತ್ತು ನನ್ನ ಹುಟ್ಟು ಹಬ್ಬದ ದಿನ ಪ್ರಪೋಸ್ ಮಾಡಿದ್ದು ನನಗೆ ತುಂಬಾನೇ ಬೇಜಾರಾಯ್ತು ಅಂತ ಹೇಳಿದ ತಕ್ಷಣನೇ ಆಗ ಏನ್ ಹೇಳ್ತಿದ್ಯಾ ಭಾಗ್ಯ, ಆಗ ಏನ್ ಹೇಳ್ತಿದ್ಯಾ ಭಾಗ್ಯ, ನಿನಗೆ ನೀವು ಒಪ್ಕೊಂಡಿಲ್ವಾ ಅಂತ ಹೇಳ್ತಾರೆ. ಹಾಗೆಯೇ ಅತ್ತೆ ಅಲ್ಲಿಂದ ಬಂದ್ಬಿಟ್ಟೆ, ನಾನು ನಿಜವಾಗ್ಲೂ ಆದಿ ಅವರು ನಮ್ಮಿಂದ ದೂರ ಇದ್ರೇನೆ ಒಳ್ಳೇದು, ಅವರು ಇನ್ಯಾವತ್ತೂ ನಮ್ಮ ಕೆಲಸಕ್ಕೆ ಮತ್ತೆ ನಮ್ಮನೆ ಹತ್ರ ಬರೋದು ಬೇಡ ಅಂತ ಹೇಳಿ ಬೇಜಾರಿಂದ ಭಾಗ್ಯ ಹೇಳ್ತಾರೆ. ನಾನೇನು ಅವರನ್ನ ಮದ್ವೆಗೆ ಒಪ್ಪಿಸ್ಬೇಕು ಅಂತ ಅದರ ಬಗ್ಗೆ ಮಾತನಾಡಿದ್ದೆ, ಆದ್ರೆ ಅವರು ನೋಡಿದ್ರೆ ನೀವೇ ಮದುಮಗಳಾಗಿ ಬರಬೇಕು, ನನ್ನ ಪಕ್ಕದಲ್ಲಿ ಕುತ್ಕೋಬೇಕು ಹಸಿಮಣೆ ಮೇಲೆ ಅಂತ ಹೇಳ್ತಿದ್ದಾರೆ. ಆದ್ರೆ ಆದಿ ಅವರ ತಂದೆ ಭಾಗ್ಯ ಹೇಳಿದ ಮಾತನ್ನೆಲ್ಲ ಕೇಳ್ತಾರೆ. ಆದಿ ಅಂತ ಅನ್ಕೊಂಡು ನನ್ನ ಹತ್ರ ಬಂದು ಆ ದಿನ ಮದ್ವೆಗೆ ಒಪ್ಪಿಸು ಅಂತ ಹೇಳಿದ್ರು. ಆದ್ರೆ ಇವರು ನೋಡಿದ್ರೆ ನನ್ನನ್ನೇ ಪ್ರೀತಿಸ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಇದೆಂತ ಪರಿಸ್ಥಿತಿ ಅತ್ತೆ ಅಂತ ಕೇಳಿದಾಗ, ಏನು ಆದಿ ತಂದೆ ಬಂದು ನಿನ್ ಹತ್ರ ಮಾತನಾಡಿದ್ರ, ಆ ದಿನ ಮದ್ವೆಗೆ ಒಪ್ಪಿಸು ಅಂತ ಹೇಳಿದ್ರ ಅಂದಾಗ, ಹೌದು ಅತ್ತೆ, ಮೊನ್ನೆ ನಾನು ಹೊರಗೆ ಹೋಗಿದ್ನಲ್ಲ ಇದೇ ಕಾರಣಕ್ಕೇನೆ ಅವರು ಭೇಟಿಯಾಗೋದಕ್ಕೆ ಕರೆದಿದ್ರು, ಈ ವಿಷಯದ ಬಗ್ಗೆ ಮಾತನಾಡಿದ್ರು, ನಾನು ಆದಿಯವರನ್ನ ಮದ್ವೆಗೆ ಒಪ್ಪಿಸ್ತೀನಿ ಅಂತ ಹೇಳಿ ಬಂದಿದ್ದೆ. ಆದ್ರೆ ಇವರು ನೋಡಿದ್ರೆ ಈ ತರ ಮಾತನಾಡ್ತಿದ್ದಾರೆ ಅಂತ ಅನ್ಕೊಂಡೇ ಇರ್ಲಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಭಾಗ್ಯ ಹೇಳ್ತಾರೆ. ಅಷ್ಟರಲ್ಲಿ ಕುಸುಮ ಅವರಿಗೆ ಫೋನ್ ಬರುತ್ತೆ. ಆಗ ಪೊಲೀಸ್ ಅವರು ಫೋನ್ ಮಾಡಿರ್ತಾರೆ, ತಾಂಡವ್ ಈ ತರ ಆಗಿದೆ, ಅವರು ಆಸ್ಪತ್ರೆಯಲ್ಲಿ ಇದ್ದಾರೆ, ನೀವು ಈಗಲೇ ಬರಬೇಕು ಅಂತ ಹೇಳಿದ ತಕ್ಷಣನೇ ಕುಸುಮ ಅವರು ಕುಸಿದು ಬೀಳ್ತಾರೆ. ಆಗ ಏನಾಯ್ತು ಅತ್ತೆ, ಯಾಕೆ ಈ ತರ ಕೆಳಗೆ ಬಿದ್ರಿ ಅಂತ ಹೇಳಿದಾಗ, ತಾಂಡವ್ ಆಸ್ಪತ್ರೆಯಲ್ಲಿ ಇದ್ದಾನಂತೆ, ಏನೋ ತಗೊಂಡು ಬಿಟ್ಟಿದ್ದಾನಂತೆ, ಬಾ ಭಾಗ್ಯ ಹೋಗೋಣ ಅಂತ ಹೇಳಿ ಆಗ ಭಾಗ್ಯ ಮತ್ತೆ ಕುಸುಮ ಅವರೆಲ್ಲರೂ ಕೂಡ ಆಸ್ಪತ್ರೆಗೆ ಬರ್ತಾರೆ. ತಾಂಡವ್ ಇನ್ನೂ ಅಪಾಯದಲ್ಲೇ ಇರ್ತಾರೆ. ಅವರು ಇನ್ನೂ ಕೂಡ ಇನ್ನು ಏನೋ ಸ್ಪಂದಿಸುತ್ತಿಲ್ಲ, ಏನು ಹೇಳೋದಕ್ಕೂ ಆಗೋದಿಲ್ಲ ನಾವು ಅಂತ ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂತ ಡಾಕ್ಟರ್ ಹೇಳಿದ ತಕ್ಷಣನೇ ಶ್ರೇಷ್ಠ ಏನಾಯ್ತು ಶ್ರೇಷ್ಠ ಅಂತ ಕುಸುಮ ಅವರು ಕೇಳಿದಾಗ, ಅತ್ತೆ ನೀವು ಮಧ್ಯಾಹ್ನ ಅವಮಾನ ಮಾಡಿದ್ದರಿಂದನೇ ಅವರು ಈ ಪರಿಸ್ಥಿತಿಗೆ ಬಂದಿರೋದು, ಸೈನ್ ಹಾಕಿ ಕೊಟ್ಬಿಟ್ಟಿದ್ರೆ ಏನಾಗ್ತಿತ್ತು, ಇವತ್ತು ನೋಡಿ ಯಾವ ಪರಿಸ್ಥಿತಿಯಲ್ಲಿ ನಿಮ್ಮ ಮಗ ಮಲಗಿದ್ದಾರೆ ಅಂತ, ಈಗ ಅವರ ಪರಿಸ್ಥಿತಿಗೆ ನೀವಿಬ್ಬರೇ ಕಾರಣ ಅಂತ ಕೋಪ ಮಾಡ್ಕೊಂಡು ಕೊನೆಗೂ ನನ್ನ ಗಂಡನ್ನ ಏನ್ ಮಾಡ್ಬಿಟ್ರಿ ನೀವೆಲ್ಲರೂ ಸೇರ್ಕೊಂಡು ಅಂತ ಕೂಗಾಡ್ತಾ, ನಾವು ಹೇಗೋ ಖುಷಿಯಾಗಿದ್ವಿ, ಎಲ್ಲೋ ಒಂದು ಕಡೆ ಬದುಕುತ್ತಿದ್ವಿ, ಆದ್ರೆ ಕೊನೆಗೂ ಅವರನ್ನ ಇಂಥ ಪರಿಸ್ಥಿತಿಗೆ ತಂದು ಬಿಟ್ರಲ್ಲ, ಸ್ವಂತ ಮಗನ್ನ ಈ ಪರಿಸ್ಥಿತಿಗೆ ತರೋದಕ್ಕೆ ನಿಮಗೇನು ಅನ್ಸೋದಿಲ್ವಾ, ಈಗ ನೆಮ್ಮದಿ ಆಯ್ತಾ ನಿಮಗೆ ಅಂತ ಶ್ರೇಷ್ಠ ನಾಟಕ ಆಡೋಕೆ ಶುರು ಮಾಡ್ತಾರೆ. ಮೊದಲು ಇವರನ್ನ ಕರ್ಕೊಂಡು ಹೋಗಿ, ಇವರಿಂದಾನೇ ಇದನ್ನೆಲ್ಲ ಹಾಕ್ತಿರೋದು ಇನ್ಸ್ಪೆಕ್ಟರ್ ಅಂತ ಶ್ರೇಷ್ಠ ಹೇಳಿದಾಗ, ನೋಡಮ್ಮ ಆಗ್ಲೇ ಹೇಳಿದ್ವಲ್ಲ ತಾಂಡವು ಈ ವಿಷಯನ ಹೇಳ್ಬೇಕು, ಅಲ್ಲಿಯವರೆಗೂ ನಾವು ಏನು ಮಾಡಕ್ಕೆ ಆಗಲ್ಲ ಅಂತ ಹೇಳಿ ಈಗ ಆಗ ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ. ಆಗ ತಾಂಡವ್ಗೆ ಎಚ್ಚರ ಆಗಿದ ತಕ್ಷಣನೇ ಈಗ ಹೋಗಿ ಮಾತನಾಡಬಹುದು, ಅವರಿಗೆ ಎಚ್ಚರ ಆಗಿದೆ, ದೇವರು ದೊಡ್ಡವರು, ಅವರು ಉಳಿದಿರೋದೇ ಹೆಚ್ಚು ಅಂತ ಹೇಳಿದಾಗ ಆಗ ನಾನು ನೋಡ್ಬೇಕು ತಾಂಡವ್ನ ಅಂತ ಹೇಳಿ ಕುಸುಮ ಮತ್ತೆ ಭಾಗ ಇನ್ಸ್ಪೆಕ್ಟರ್ ಶ್ರೇಷ್ಠ ಎಲ್ಲರೂ ಕೂಡ ಹೋಗ್ತಾರೆ. ಆಗ ಶ್ರೇಷ್ಠನ ನೋಡ್ತಾ ತುಂಬಾನೇ ಕೋಪ ಮಾಡ್ಕೊಂತಾರೆ ತಾಂಡವ್. ತಾಂಡವ್ ಏನಾಯ್ತು, ಯಾಕ್ ರಾಜ ಈ ತರ ಮಾಡ್ಕೊಂಡೆ, ಈ ಅಮ್ಮನ ಬಿಟ್ಟು ಹೋಗೋದಕ್ಕೆ ನಿನಗೆ ಹೇಗೆ ಮನಸ್ಸು ಬಂತು ಅಂತ ಹೇಳಿದಾಗ ಕುಸುಮ ಅವ್ರು ಹೇಳಿದ ತಕ್ಷಣ ಆಗ ಅಮ್ಮ ದಯವಿಟ್ಟು ನನ್ನನ್ನ ಕ್ಷಮಿಸಿಬಿಡು ಅಂತ ಹೇಳಿ ಕಣ್ಣೀರು ಹಾಕ್ತಾ ತಾಂಡವ್ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಮ್ಮ, ದಯವಿಟ್ಟು ಕ್ಷಮಿಸಿಬಿಡಮ್ಮ ಅಂತ ಹೇಳ್ತಾರೆ. ಆಗ ಶ್ರೇಷ್ಠನಿಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ಇದೇನಿದು ಈ ತರ ಮಾತನಾಡ್ತಿದ್ದಾನೆ ತಾಂಡವ್, ಏನಾಯ್ತು ಇವನಿಗೆ, ಕುಸುಮ ಅವರ ಹತ್ರ ಯಾಕೆ ಕ್ಷಮೆ ಕೇಳ್ತಿದ್ದಾನೆ ಅಂತ ಯೋಚನೆ ಮಾಡ್ತಿರ್ತಾರೆ. ಕುಸುಮ ಭಾಗ್ಯನ ಅರೆಸ್ಟ್ ಮಾಡಿ ಅಂತ ಶ್ರೇಷ್ಠ ಹೇಳ್ತಾರೆ. ತಾಂಡವ್ ತಾಂಡವ್ ಕುಸುಮ ಹತ್ರ ಕ್ಷಮೆ ಕೇಳ್ತಾರೆ. ಹೌದು ಸ್ನೇಹಿತರೆ, ಹೀಗೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೆ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.